Hi friends, welcome back to S P Tech Kannada YouTube channel. ವೀಕ್ಷಕರೇ, ಈ ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಇಪ್ಪತ್ತೊಂದನೇ ಕಂತಿನಕ್ಕಾಗಿ ಯಾರೆಲ್ಲ ಒಂದು ರೈತರು ವೇಟ್ ಮಾಡ್ತಾ ಇದ್ರಿ ಅಂತ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ವೀಕ್ಷಕರೇ, ಈಗಾಗಲೇ ಭಾಳಷ್ಟು ಜನರು ಇಪ್ಪತ್ತೊಂದನೇ ಕಂತಿನಕ್ಕಾಗಿ ವೇಟ್ ಮಾಡ್ತಾ ಇರುವಂಥ ರೈತರಿಗೆ ದಿನಾಂಕನೂ ಕೂಡ ಒಂದು ರ ಕೇಂದ್ರ ಸರ್ಕಾರದಿಂದ ದಿನಾಂಕನೂ ಕೂಡ ಒಂದು ನಿಗದಿಪಡಿಸಿರುವಂಥದ್ದು ವೀಕ್ಷಕರೇ. ಈಗಾಗಲೇ ಕಳೆದ ವಿಡಿಯೋದಲ್ಲಿ ತಮಗೆ ದಿನಾಂಕನ ಯಾವ ದಿನಾಂಕದಂದು ಹಣನ ಜಮಾ ಆಗಲಿದೆ ಪಿ ಎಂ ಕಿಸಾನ್ ಇಪ್ಪತ್ತೊಂದನೇ ಕಂತಿನದಂತ ಸಂಪೂರ್ಣವಾಗಿ ತಮಗೆ ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ಇನ್ನು ವೀಕ್ಷಕರೇ, ಈ ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ರೈತರ ಖಾತೆಗಳಿಗೆ ಜಮಾ ಆಗಬೇಕು ಅಂತಂದರೆ ಈ ಒಂದು ಮೂರು ಕೆಲಸಗಳನ್ನು ಕಡ್ಡಾಯವಾಗಿ ನೀವು ಕಂಪ್ಲೀಟ್ ಮಾಡಿರಲೇಬೇಕಾಗುತ್ತೆ ವೀಕ್ಷಕರೇ. ಮತ್ತು ಜೊತೆಗೆ ಯಾರ್ದೆಲ್ಲ ಇಪ್ಪತ್ತೊಂದನೇ ಕಂತಿನ ಹಣ ಬರೋದಿಲ್ಲ ಅಂತ ಅದನ್ನು ಕೂಡ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಇಪ್ಪತ್ತೊಂದನೇ ಕಂತಿನ ಹಣದಲ್ಲಿ ಯಾರಿಗೆಲ್ಲ ನಾಲ್ಕು ಸಾವಿರ ರೂಪಾಯಿ ಹಣನ ಸಂಪೂರ್ಣವಾಗಿ ನಿಮಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಇಪ್ಪತ್ತೊಂದನೇ ಕಂತಿನದಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣನ ಜಮಾ ಆಗ್ತಾ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಕೆಲವೊಬ್ಬರು ಕಮೆಂಟ್ಗಳ ಮೂಲಕ ಮಾಹಿತಿನ ಕೇಳ್ತಾ ಇದ್ರು, ಮೂರು ಸಾವಿರ ರೂಪಾಯಿ ಹಣನ ಇಪ್ಪತ್ತೊಂದನೇ ಕಂತಿನಲ್ಲಿ ಬರ್ತಾ ಇದೆ ಅಂತ ಕಮೆಂಟ್ಗಳ ಮೂಲಕ ಮಾಹಿತಿನ ಕೇಳಿದರು. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ತಮಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿನ, ಎಲ್ಲ ಮಾಹಿತಿಗಳು ನೀವು ಏನೆಲ್ಲ ಒಂದು ಕ್ವಶನ್ಗಳನ್ನು ಕೇಳಿದ್ರಿ ಅವೆಲ್ಲದ್ರ ಬಗ್ಗೆಯೂ ಕೂಡ ವಿವರವಾಗಿ ತಮಗೆ ಇನ್ ಡೀಟೇಲ್ ಆಗಿ ಮಾಹಿತಿನ ತಿಳಿಸ್ಕೊಡೋ ಒಂದು ಪ್ರಯತ್ನ ಮಾಡಿದ್ದೀನಿ. ಮತ್ತು ಬಹಳಷ್ಟು ಜನರು ಕಮೆಂಟ್ಗಳ ಮೂಲಕ ಮಾಹಿತಿನೂ ಕೂಡ ಕೇಳ್ತಾ ಇದ್ರು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣದಲ್ಲಿ. ವೀಕ್ಷಕರೇ, ಇನ್ನೊಂದು ಮಾಹಿತಿ ಏನಂತಂದರೆ, ಯಾರ್ದೆಲ್ಲ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ಪಡಿತಕ್ಕಂಥ ರೈತರ ಪಟ್ಟಿನ ಯಾವ ರೀತಿ ನೋಡೋದು ಅಂತ ಕೂಡ ಅದನ್ನು ಕೂಡ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಒಟ್ಟಾರೆಯಾಗಿ ಈ ಒಂದು ವಿಡಿಯೋ ಬಹಳಷ್ಟು ಇನ್ಫಾರ್ಮೇಟಿವ್ ಆಗಿರುವಂಥ ವಿಡಿಯೋ ಆಗಿರುತ್ತೆ. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕಡೆ ತನಕ ವಾಚ್ ಮಾಡಿ. ಇನ್ನೂ ಯಾರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅಥವಾ ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರಿ ಅಂತಂದರೆ ಈ ರೀತಿಯಾಗಿ ಸಬ್ಸ್ಕ್ರೈಬ್ ಆಪ್ಷನ್ ರೀತಿಯಲ್ಲಿ ಸ್ಕ್ರೀನ್ ಮೇಲೆ ನೋಡ್ಕೊಳ್ಬೋದು. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದ್ಸರಿ ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಂದೆ ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಹೊಸ ಮಾಹಿತಿಗಳು, ಹೊಸ ಹೊಸ ವೀಡಿಯೋಗಳು, ಸಾರ್ವಜನಿಕರಿಗೆ ಉಪಯುಕ್ತವಾಗುವಂಥ ಮಾಹಿತಿಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ಹೊಸ ಹೊಸ ಮಾಹಿತಿಗಳನ್ನು ನೀವು ಮೊದಲು ಪಡೆದುಕೊಳ್ಬೋದು ಅಂತ ಹೇಳ್ತಾ, ಬನ್ನಿ ವೀಕ್ಷಕರೇ, ಈ ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಬಗ್ಗೆ ಇಪ್ಪತ್ತೊಂದನೇ ಕಂತಿನ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಈ ಮೂರು ಕೆಲಸಗಳನ್ನು ಯಾವ್ಯಾವ ಕೆಲಸಗಳನ್ನು ನೀವು ಕಡ್ಡಾಯವಾಗಿ ಮಾಡಲೇಬೇಕು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣ ಪಡಿಬೇಕು ಅಂತಂದರೆ ರೈತರೆಲ್ಲರೂ ಕೂಡ ಈ ಮೂರು ಕೆಲಸಗಳನ್ನು ಕಡ್ಡಾಯವಾಗಿ ಮಾಡಲೇಬೇಕಾಗಿರುತ್ತೆ. ಹಾಗಾದರೆ ಆ ಎಲ್ಲ ಕೆಲಸಗಳನ್ನು ಯಾವ್ಯಾವ ಕೆಲಸಗಳನ್ನು ರೈತರು ಕಂಪ್ಲೀಟಾಗಿ ಮಾಡಬೇಕು ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ವೀಕ್ಷಕರೇ, ನೀವು ಯಾರ್ದೆಲ್ಲ E K Y C inactive ಇದೆ ಅಥವಾ ಕೆ ವೈ ಸಿ ಆಗಿಲ್ಲ ಅಂತಂದರೆ ಪ್ರತಿಯೊಬ್ಬರು ಕೂಡ ಇ ಕೆ ವೈ ಸಿಗಳನ್ನು ಕಂಪ್ಲೀಟ್ ಮಾಡ್ಕೊಳ್ಬೇಕಾಗುತ್ತೆ. ಅದು ಯಾವ ರೀತಿ ಮಾಡೋದು ಅಂತ ಕೂಡ ನಾನು ನಮ್ಮ ಯೂಟ್ಯೂಬ್ ಚಾನಲ್ ಮೇಲೆ ಆಲ್ರೆಡಿ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಆ ಒಂದು ವೀಡಿಯೋನ ನೋಡಿಕೊಂಡು ನೀವು ಕೂಡ ಇ ಕೆ ವೈ ಸಿಗಳನ್ನು ಒ ಟಿ ಪಿ ಮುಖಾಂತರನೂ ಮಾಡ್ಕೊಳ್ಬೋದು, ಅಥವಾ ಥಮ್ ಇಂಪ್ರೆಷನ್ ನೀಡೋ ಮುಖಾಂತರ ಮಾಡ್ಕೊಳ್ಬೋದು, ಅಥವಾ ಫೇಸ್ ಅಥೆಂಟಿಕೇಷನ್ ಮಾಡೋ ಮುಖಾಂತರವೂ ಕೂಡ ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಒಂದು ಇ ಕೆ ವೈ ಸಿ ಏನಿದೆ, ಇ ಕೆ ವೈ ಸಿನ ಕಂಪ್ಲೀಟ್ ಮಾಡ್ಕೊಳ್ಬೋದು ವೀಕ್ಷಕರೇ. ಇದು ಮೊದಲನೇ ಅಪ್ಡೇಟ್ ಆಯಿತು ವೀಕ್ಷಕರೇ. ಮೂರು ಕೆಲಸಗಳಲ್ಲಿ ಮೊದಲನೇ ಕೆಲಸ ಇ ಕೆ ವೈ ಸಿ ಕಡ್ಡಾಯವಾಗಿ. ಕೆಲವೊಂದಿಷ್ಟು ಜನರದ್ದು ಏನಿದೆ, ಇ ಕೆ ವೈ ಸಿ ಕಂಪ್ಲೀಟಾಗಿ ಮಾಡಿಕೊಂಡ್ರು ಕೂಡ ಇನ್ನೂ ಕೆಲವೊಂದಿಷ್ಟು ಜನರದ್ದು E K Y C complete ಆಗ್ತಾ ಇಲ್ಲ ವೀಕ್ಷಕರೇ. ಕೆಲವೊಬ್ಬರು ಒ ಟಿ ಪಿ ಥ್ರೋ ಮಾಡಿದ್ದಾರೆ, ಅಂಥವ್ರದ್ದು ಕು E K Y C complete ಆಗಿಲ್ಲ. ಹೀಗಾಗಿ ಯಾರ್ದೆಲ್ಲ ಇ ಕೆ ವೈ ಸಿ complete ಆಗಿಲ್ವೋ ಅಂಥವ್ರು ಪ್ರತಿಯೊಬ್ಬರು ಕೂಡ ಇ ಕೆ ವೈ ಸಿನ ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂತಂದರೆ ಕಳೆದ ಬಾರಿ ಒಂಬತ್ತು ಪಾಯಿಂಟ್ ಏಳು ಕೋಟಿ ರೈತರಿಗೆ ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಇಪ್ಪತ್ತೊಂದು ಇಪ್ಪತ್ತನೇ ಕಂತಿನ ಸಿಕ್ಕಿತ್ತು ವೀಕ್ಷಕರೇ. ಇಪ್ಪತ್ತೊಂದನೇ ಕಂತಿನದಲ್ಲಿ ಇವಾಗ ಒಂಬತ್ತು ಕೋಟಿ ರೈತ ಫಲಾನುಭವಿಗಳಿಗೆ ಮಾತ್ರ ಹಣನ ಸಿಗ್ತಾ ಇರುವಂಥದ್ದು. ಹೀಗಾಗಿ ವೀಕ್ಷಕರೇ, ಬಹಳಷ್ಟು ಒಂದು ರೈತರದು ಈ ಇಪ್ಪತ್ತೊಂದನೇ ಕಂತಿನದಲ್ಲಿ ಇನ್ಕ್ರೀಸ್ ಆಗಿರುವಂಥದ್ದು ರೈತರದು. ಯಾಕೆ ಅಂತಂದರೆ ಈಗಾಗಲೇ ಬಹಳಷ್ಟು ಒಂದು ತಾಂತ್ರಿಕ ಸಮಸ್ಯೆಯಿಂದ ಈ ರೀತಿಯಾಗಿ ಯಾರೆಲ್ಲ ಕೆಲಸಗಳು ಪೂರ್ಣಗೊಂಡಿಲ್ಲ, ಇ ಕೆ ವೈ ಸಿ ಆಗಿರ್ಬೋದು, ಲ್ಯಾಂಡ್ ಸೀಡಿಂಗ್ ಆಗಿರ್ಬೋದು, ಬ್ಯಾಂಕಿಗೆ ಆಧಾರ್ ಸೀಡಿಂಗ್ ಆಗದೇ ಇರುವಂಥ ರೈತರದು, ಇಂಥ ರೈತರದು ಏನಿದೆ ಪಟ್ಟಿಯಿಂದ ವೀಕ್ಷಕರೇ ಹೊರಗಿಡುವ ಒಂದು ಕೆಲಸನ ಪರಿಷ್ಕರಣೆ ಆಗಿರುವ ಕಾರಣಕ್ಕಾಗಿ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಏನಿದೆ ಯೋಜನೆಯಲ್ಲಿ ಕೇಂದ್ರ ಸರ್ಕಾರದಿಂದ ಪ್ರತಿಯೊಬ್ಬರದ್ದು ಕೂಡ ಪರಿಷ್ಕರಣೆ ನಡೀತಾ ಇದೆ. ಪರಿಷ್ಕರಣೆಯಲ್ಲಿ ಅನರ್ಹ ಫಲಾನುಭವಿಗಳೇನಿದ್ದಾರೆ ಮತ್ತು ಕೆಲವೊಂದಿಷ್ಟು ಭೂ ದಾಖಲೆಗಳಾಗಿರ್ಬೋದು, ಈ ರೀತಿಯಾಗಿ ಸಮಸ್ಯೆ ಇರುವಂಥ ರೈತರದು ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಒಂದು ರಿಜಿಸ್ಟ್ರೇಷನ್ ಏನಿದೆ ಕೆಲವೊಂದಿಷ್ಟು ಜನರದ್ದು ಕ್ಯಾನ್ಸಲ್ ಆಗಿದೆ. ಹೀಗಾಗಿ ವೀಕ್ಷಕರೇ, ನೀವು ಪ್ರತಿಯೊಬ್ಬರು ಕೂಡ ಈ ಮೂರು ಕೆಲಸಗಳನ್ನು ಕಡ್ಡಾಯವಾಗಿ ಮಾಡಲೇಬೇಕಾಗಿರುತ್ತೆ. ಮೊದಲನೇದಾಗಿ ಇ ಕೆ ವೈ ಸಿ ಮಾಡಿರಬೇಕಾಗುತ್ತೆ. ಜೊತೆಗೆ ವೀಕ್ಷಕರೇ, ಅದರ ಜೊತೆಗೆ ಈ ಮೂರು ಅಪ್ಡೇಟ್ಗಳನ್ನು ತಿಳಿದುಕೊಳ್ಬೇಕಾಗುತ್ತೆ. ಮೊದಲನೇದಾಗಿ ವೀಕ್ಷಕರೇ, ನಿಮ್ಮದು ಲ್ಯಾಂಡ್ ಸೀಡಿಂಗ್ ಎಸ್ ಅಂತ ಇರಬೇಕಾಗುತ್ತೆ ಸ್ಟೇಟಸಲ್ಲಿ. ನೀವು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಬೋದು. ಲ್ಯಾಂಡ್ ಸೀಡಿಂಗ್ ಎಸ್ ಇರಬೇಕಾಗುತ್ತೆ, E K Y C yes ಇರಬೇಕಾಗುತ್ತೆ ಎರಡನೇದಾಗಿ. ನಂತರ ಬ್ಯಾಂಕ್ಗೆ ಆಧಾರ್ ಸೀಡಿಂಗ್ ಎಸ್ ಆಗಿರಬೇಕಾಗುತ್ತೆ ವೀಕ್ಷಕರೇ. ಇವಾಗ ಕೇಂದ್ರ ಸರ್ಕಾರದಿಂದ ಇಪ್ಪತ್ತೊಂದನೇ ಕಂತಿನ ದಿನಾಂಕನೂ ಕೂಡ ಒಂದು ನಿಗದಿಪಡಿಸಿರುವಂಥದ್ದು. ಇಲ್ಲಿ ಪಿ ಎಂ ಕಿಸಾನ್ ವೆಬ್ಸೈಟಲ್ಲಿ ತಮಗೆ ವಿತ್ ಪ್ರೂಫ್ ತಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ವೀಕ್ಷಕರು ನೋಡಿ, ಪಿ ಎಂ ಈವೆಂಟ್ಸ್ ವೆಬ್ಸೈಟಲ್ಲಿ ಕೂಡ ನೋಡ್ಕೋಬೋದು, ಡೇಟ್ ಕೂಡ ನೋಡ್ಕೊಬೋದು, ಹತ್ತೊಂಬತ್ತು ನವೆಂಬರ್. ಇಲ್ಲಿ ಸಂಪೂರ್ಣವಾಗಿ ತಮಗೆ ಡೇಟ್ ತಿಳಿಸ್ಕೊಡ್ತಿದ್ದೀನಿ, ಸ್ಕ್ರೀನ್ ಮೇಲೆ ನೋಡ್ಕೊಳ್ಬೋದು, ಹತ್ತೊಂಬತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಸಮಯ ಕೂಡ ನೋಡ್ಕೊಳ್ಬೋದು ವೀಕ್ಷಕರೇ, ಟೈಮಿಂಗ್ ಒಂದು ಗಂಟೆ ಅಂತ ಹಾಕಿದ್ದಾರೆ. ಮೊದಲು ಎರಡು ಗಂಟೆ ಅಂತ ಟೈಮಿಂಗ್ ಇತ್ತು, ಇವಾಗ ಅಪ್ಡೇಟ್ ಆಗಿದೆ ವೀಕ್ಷಕರೇ. ಸಂಪೂರ್ಣವಾಗಿ ಟೈಮಿಂಗ್ ಕೂಡ ನೋಡ್ಕೊಳ್ಬೋದು. ಟೈಮಿಂಗ್ ಒಂದು ಗಂಟೆಗೆ ನಿಮಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ಏನಿದೆ ಸಂಪೂರ್ಣವಾಗಿ ವೀಕ್ಷಕರೇ ಇಪ್ಪತ್ತೊಂದನೇ ಕಂತಿನ ನಮಗೆ ಸಿಗುವಂಥದ್ದು. ಇಲ್ಲಿ ನೋಡ್ಕೊಳ್ಳೋದು ವೀಕ್ಷಕರೇ, ಒಂಬತ್ತು ಕೋಟಿ ರೈತ ಫಲಾನುಭವಿಗಳಿಗೆ ಈ ಒಂದು ಇಪ್ಪತ್ತೊಂದನೇ ಕಂತಿನ ಬೆನಿಫಿಟ್ನ ಸಿಗ್ತಾ ಇರುವಂಥದ್ದು, ಹಣನ ಜಮಾ ಆಗ್ತಾ ಇರುವಂಥದ್ದು ನೇರವಾಗಿ ಡಿ ಬಿ ಟಿ ಮುಖಾಂತರ. ಮತ್ತು ವೀಕ್ಷಕರೇ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ಯಾರಿಗೆಲ್ಲ ಬರೋದಿಲ್ಲ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಒಂದು ಅನರ್ಹರಿದ್ದಾರೆ, ಜಿ ಎಸ್ ಟಿ ಆದಾಯ ಮತ್ತು ತೆರಿಗೆಗಳನ್ನು ಕಟ್ತಾ ಇರುವಂಥವ್ರು, ಈ ರೀತಿಯಾಗಿ ಮತ್ತು ಒಂದೊಂದು ಕುಟುಂಬದಲ್ಲಿ ಇಬ್ಬಿಬ್ಬರು ಈ ಒಂದು ಯೋಜನೆಯ ಲಾಭನ ಪಡಿತಾ ಇದ್ರು, ಇಬ್ಬರು ಒಂದು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದ್ರು ಅಂತಂದರೆ ಅಂಥವರಿಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಏನಿದೆ ಇಪ್ಪತ್ತೊಂದನೇ ಕಂತಿನಲ್ಲಿ ಸಿಗ್ತಾ ಇಲ್ಲ ವೀಕ್ಷಕರೇ. ಈಗಾಗಲೇ ಕೇಂದ್ರ ಸರ್ಕಾರದಿಂದ ಪ್ರತಿಯೊಬ್ಬರದು ಏನು ರಿಜಿಸ್ಟ್ರೇಷನ್ ಏನಿದೆ ಪ್ರತಿಯೊಬ್ಬರದ್ದು ಕೂಡ ಪರಿಷ್ಕ ಪರಿಷ್ಕರಣೆ ಮಾಡ್ತಾ ಇರುವುದರಿಂದ ಯಾರೆಲ್ಲ ಒಂದು ಅನರ್ಹರು ಅಂತ ಕಂಡು ಬರ್ತಾ ಇದೆ ಅಂಥವ್ರದ್ದು ರಿಜಿಸ್ಟ್ರೇಷನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ವೀಕ್ಷಕರು, ರದ್ದು ಮಾಡ್ತಾ ಇದ್ದಾರೆ. ಹೀಗಾಗಿ ಪ್ರತಿಯೊಂದು ಒಂದು ಬಾರಿಯೂ ಕೂಡ ನೀವು ಪಿ ಎಂ ಕಿಸಾನ್ ವೆಬ್ಸೈಟಲ್ಲಿ ಹೋಗಿ ಬೆನಿಫಿಷರಿ ಲಿಸ್ಟ್ ಅಂತ ಇರುತ್ತೆ, ಬೆನಿಫಿಷರಿ ಲಿಸ್ಟ್ನ ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮ್ಮ ಒಂದು ಹೆಸರು ಇತ್ತು ಅಂತಂದರೆ ನಿಮಗೆ ಖಂಡಿತವಾಗಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ಹತ್ತೊಂಬತ್ತನೇ ತಾರೀಕು ನಿಮಗೆ ವೀಕ್ಷಕರೇ, ಹತ್ತೊಂಬತ್ತನೇ ತಾರೀಕು ಸಂಪೂರ್ಣವಾಗಿ ನಿಮಗೆ ಹಣನ ಜಮಾ ಆಗುವಂಥದ್ದು. ನವೆಂಬರ್ ಹತ್ತೊಂಬತ್ತರಂದು ಒಂದನೇ ಟೈಮಿಂಗ್ ಕೂಡ ಕೊಟ್ಟಿದ್ದಾರೆ, ಒಂದನೇ ಒಂದು ಗಂಟೆಗೆ ಒಂದು ಸಮಯ ಕೊಟ್ಟಿರುವಂಥದ್ದು, ಒಂದು ಗಂಟೆಗೆ ನಿಮಗೆ ಹಣ ಸಂಪೂರ್ಣವಾಗಿ ಜಮಾ ಆಗುವಂಥದ್ದು. ಅದಾದ ನಂತರ ವೀಕ್ಷಕರೇ, ಇನ್ನು ಯಾರಿಗೆಲ್ಲ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ಹಣದಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಆಗುತ್ತೆ ಅಂತ ನೋಡ್ತಾ ಯಾರಿಗೆ ಇಪ್ಪತ್ತನೇ ಕಂತಿನ ಹಣದಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಇಪ್ಪತ್ತನೇ ಕಂತಿನ ಹಣ ಬಂದಿಲ್ವೋ ಅಂಥವರಿಗೆ ಇಪ್ಪತ್ತೊಂದನೇ ಕಂತಿನ ಹಣದಲ್ಲಿ ನಿಮ್ಮ ಎಲ್ಲ ದಾಖಲೆಗಳು ಕೂಡ ಸರಿ ಇದ್ದವು, ಇ ಕೆ ವೈ ಸಿ ಆಗಿತ್ತು, ಲ್ಯಾಂಡ್ ಸೀಡಿಂಗ್ ಕೂಡ ಎಸ್ ಇತ್ತು, ಮತ್ತು ಬ್ಯಾಂಕ್ಗೆ ಆಧಾರ್ ಸೀಡಿಂಗ್ ಕೂಡ ಎಸ್ ಇತ್ತು. ಈಗಾಗಲೇ ವೀಕ್ಷಕರಿಗೆ ಕೆಲವೊಬ್ಬರದ್ದು ಎಫ್ ಟಿ ಒ ಕೂಡ ಅಪ್ಲೋಡ್ ಆಗ್ತಾ ಇದೆ. ಎಫ್ ಟಿ ಒ ಕೂಡ ಅಪ್ಲೋಡ್ ಆಯಿತು ಅಂತಂದರೆ ನಿಮಗೆ ಖಂಡಿತವಾಗಿ ಇಪ್ಪತ್ತೊಂದನೇ ಕಂತಿನ ಏನಿದೆ ಸಂಪೂರ್ಣವಾಗಿ ಜಮಾ ಆಗುವಂಥದ್ದು. ಇನ್ನು ವೀಕ್ಷಕರೇ, ಬಹಳಷ್ಟು ಜನರು ನಮಗೆ ಕಮೆಂಟ್ಗಳ ಮೂಲಕನೂ ಕೂಡ ಮಾಹಿತಿನ ಕೇಳ್ತಾಯಿದ್ರು. ಏನಂತ ಮಾಹಿತಿನ ಕೇಳ್ತಿದ್ರು ಅಂತಂದರೆ ವೀಕ್ಷಕರೇ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಒಂದು ಹಣ ಏನಿದೆ ಯಾಕೆ ಒಂದು ಕಡಿಮೆ ರೈತರಿಗೆ ಈ ಒಂದು ಇಪ್ಪತ್ತೊಂದನೇ ಕಂತಿನ ಹಣದಲ್ಲಿ ಸಿಗ್ತಾ ಇದೆ ಅಂತ ಕೇಳ್ತಾಯಿದ್ರು. ಅದ್ರ ಬಗ್ಗೆನೇ ಮಾಹಿತಿನ ತಮಗೆ ತಿಳಿಸ್ಕೊಟ್ಟಿದ್ದೆ ವೀಕ್ಷಕರೇ. ಯಾಕೆ ಅಂತಂದರೆ ಕೇಂದ್ರ ಸರ್ಕಾರದಿಂದ ಪ್ರತಿಯೊಂದು ರಾಜ್ಯಗಳಲ್ಲಿ ಕೂಡ ಪರಿಷ್ಕರಣೆ ನಡೀತಾ ಇರುವಂಥದ್ದು. ಪರಿಷ್ಕರಣೆಯಲ್ಲಿ ಅನರ್ಹ ಫಲಾನುಭವಿಗಳ ಪಟ್ಟಿಯಿಂದ ಹೊರಗಿಡುವಂಥ ಕೆಲಸನ ಕೇಂದ್ರ ಸರ್ಕಾರದಿಂದ ಮಾಡಿರುವಂಥದ್ದು. ಅರ್ಹರಿಗೆ ಯೋಜನೆಯ ಫಲಾನ ಫಲಾನ ಸಿಗಬೇಕು, ಯೋಜನೆಯ ಲಾಭ ಸಿಗಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಈಗಾಗಲೇ ಪರಿಷ್ಕರಣೆ ಮಾಡಿದರು. ಪರಿಷ್ಕರಣೆಯಲ್ಲಿ ಯಾರದೆಲ್ಲ ಅನರ್ಹ ಅಂತ ಕಂಡು ಬಂದಂಥ ರೈತರಿಗೆ ಅವರ ಒಂದು ರಿಜಿಸ್ಟ್ರೇಷನ್ಗಳನ್ನು ಕ್ಯಾನ್ಸಲ್ ಮಾಡಿದ್ದಾರೆ ವೀಕ್ಷಕರೇ. ಇನ್ನು ವೀಕ್ಷಕರೇ, ಕೊನೆಯ ಒಂದು ಅಪ್ಡೇಟ್ ಏನಂತಂದರೆ, ಸಂಪೂರ್ಣವಾಗಿ ಇವಾಗ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ಮೂರು ಸಾವಿರ ರೂಪಾಯಿ ಹಣ ಜಮಾ ಆಗುತ್ತೆ ಅಂತ ಮಾಹಿತಿನ ಕೂಡ ಕೇಳ್ತಾ ಇದ್ರು ಕಮೆಂಟ್ಗಳ ಮೂಲಕ. ವೀಕ್ಷಕರೇ, ಇದನ್ನು ಬಿಹಾರದಲ್ಲಿ ಒಂದು ಎಲೆಕ್ಷನ್ ಇರುವ ಕಾರಣಕ್ಕಾಗಿ ಎಲೆಕ್ಷನ್ಗಿಂತ ಮುಂಚೆ ಹೇಳಿಕೆಯನ್ನು ನೀಡಿರುವಂಥದ್ದು. ಬಿಹಾರ ರಾಜ್ಯದ ಒಂದು ಜನತೆಗೆ ಬಿಹಾರದಲ್ಲಿ ಎಲೆಕ್ಷನ್ ಗೆದ್ದು ಅಧಿಕಾರಕ್ಕೆ ಬಂತು ಅಂದರೆ ಆವಾಗ ಏನಂತಂದರೆ ಮೂರು ಸಾವಿರ ರೂಪಾಯಿ ಹಣನೂ ಕೂಡ ಪಿ ಎಂ ಕಿಸಾನಲ್ಲಿ ರಾಜ್ಯ ಸರ್ಕಾರದ ಕಡೆಯಿಂದ ಒಂದು ಸಾವಿರ ರೂಪಾಯಿ ಹಣನ ಬಿಹಾರದಲ್ಲಿ ಇದನ್ನು ಇದು ಈ ಈ ಒಂದು ಹೇಳಿ ಹೇಳಿಕೆಯನ್ನು ನೀಡಿ ನೀಡಿರುವಂಥದ್ದು. ಬಿಹಾರ ರಾಜ್ಯದಲ್ಲಿ ಏನು ಎಲೆಕ್ಷನ್ಗಿಂತ ಮುಂಚಿತವಾಗಿ ಈ ಒಂದು ಹೇಳಿಕೆಯನ್ನು ನೀಡಿರುವಂಥದ್ದು. ಪಿ ಎಂ ಕಿಸಾನ್ ಜೊತೆಗೆ ಒಂದು ಸಾವಿರ ರೂಪಾಯಿ ಅಡಿಷನಲ್ ಆಗಿ ಸೇರಿಸಿ ತಮಗೆ ಮತ್ತೆ ಮೂರು ಸಾವಿರ ರೂಪಾಯಿ ಪಿ ಎಂ ಕಿಸಾನ್ ಯೋಜನೆಯ ಒಂದು ಹಣ ಏನಿದೆ ಅದು ಕೊಡ್ತೀವಿ ಅಂತಕ್ಕಂಥ ಮಾಹಿತಿನ ಬಿಹಾರದಲ್ಲಿ ತಿಳಿಸಿರುವಂಥದ್ದು. ಇಷ್ಟೇ ಸಿಂಪಲ್ ಆಗಿರ್ತಕ್ಕಂಥ ಅಪ್ಡೇಟ್ ಇರುವಂಥದ್ದು ವೀಕ್ಷಕರೇ. ಅದನ್ನೇ ಕೂಡ ಸಂಪೂರ್ಣವಾಗಿ ತಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ.
ಮತ್ತು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಸಂಬಂಧಪಟ್ಟಂತೆ ತಮಗೆ ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ಇಷ್ಟು ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ನೀವು ಕೇಳಿರ್ತಕ್ಕಂಥ ಕಮೆಂಟ್ಸ್ಗಳನ್ನು ಸಂಪೂರ್ಣವಾಗಿ ನೋಡಿ, ಅದರ ಬಗ್ಗೆ ವಿಡಿಯೋನ ತಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಹಣ ಏನಿದೆ, ಇದೇ ನವೆಂಬರ್ ಹತ್ತೊಂಬತ್ತನೇ ತಾರೀಕಿನಂದು ಸಮಯ ಒಂದು ಗಂಟೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ರಿಮೋಟ್ ಒತ್ತುವ ಮುಖಾಂತರವಾಗಿ ಪ್ರತಿಯೊಬ್ಬ ರೈತರಿಗೂ ಕೂಡ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಂಥ ರೈತರಿಗೆ ನೇರವಾಗಿ ಡಿ ಬಿ ಟಿ ಮುಖಾಂತರ ಒಂದು ಗಂಟೆಗೆ ಹಣನ ವರ್ಗಾವಣೆ ಮಾಡ್ತಾ ಇರುವಂಥದ್ದು ವೀಕ್ಷಕರೇ. ತಮಗೆ ವಿತ್ ಪ್ರೂಫ್ ತಮಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಏನಾದರೂ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಸಂಬಂಧಪಟ್ಟಂತೆ ತಮಗೆ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು. ಅಂತಹ ಕಮೆಂಟ್ಗಳಿಗೆ ನಾನು ಆದಷ್ಟು ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕಡೆ ತನಕ ವಾಚ್ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಯೂಸ್ಫುಲ್ ಆಗಿರ್ತಕ್ಕಂಥ ಮಾಹಿತಿಯೊಂದಿಗೆ ಭೇಟಿ ಆಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ.